ಆ, ನಮಸ್ತೆ ಸರ್. ಇಂದು ನಾನು ಮಳವಳ್ಳಿ ನಗರದ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿದ್ದೀನಿ. ಆ, ತಮಗೆಲ್ಲ ಗೊತ್ತಿದೆ ಇವತ್ತು ಮಕ್ಕಳು ಎಷ್ಟು ಸಂಕಷ್ಟದಲ್ಲಿದ್ದಾರೆ ಅಂತಂತೇಳಿ. ಈ ನಾನು ನಿಯರೆಸ್ಟು ಟಿ ಕಾಗೇಪುರದಲ್ಲಿ ಗೋಕುಲ ವಿದ್ಯಾಸಂಸ್ಥೆ ಅಂತ ಸಂಸ್ಥೆಯಲ್ಲಿ ಒಂದು ನಲವತ್ತೊಂದು ಮಕ್ಕಳು ಫುಡ್ ಪಾಯ್ಸನ್ ಆಗಿ, ಇರಲಿ ಸರ್, ಒಟ್ಟು ನಲವತ್ತೊಂದು ಮಕ್ಕಳು ಫುಡ್ ಪಾಯ್ಸನ್ ಆಗಿರುವಂಥ ಮಾಹಿತಿ ನಮಗೆ ಗೊತ್ತಾಗಿದೆ. ಅದರಲ್ಲಿ ಈ ಸ್ಥಳಕ್ಕೆ ನಾನು ಭೇಟಿ ನೀಡಿದಾಗ ಒಂದು ಮಗು ಮರಣ ಹೊಂದಿದೆ. ಈಗಾಗಲೇ ಶವಾಗಾರದಲ್ಲಿ ಮಗು ಇದೆ. ಮಗುನೂ ಕೂಡ ನಾನು ನೋಡಿದೆ, ತುಂಬ ಚಿಂತಾಜನಕ ಆಗ್ತಾ ಇದೆ, ಭಾಳ ನೋವಾಗುತ್ತೆ. ಇಂಥ ಒಂದು ಕ್ರೂರ ಈ ಮಕ್ಕಳನ್ನು ಸಾವು ಮತ್ತು ಮಕ್ಕಳ ಹಕ್ಕುಗಳ ಉಲ್ಲಂಘನೆ, ಮಕ್ಕಳು ಮರಣ ಆಗುವ ತನಕನೂ ಕೂಡ ನಾವು ಯಾವ ಸಂಸ್ಥೆಯವರು ಈ ಮಕ್ಕಳನ್ನು ಕೇರ್ ಆ್ಯಂಡ್ ಪ್ರೊಟೆಕ್ಷನ್ ಮಾಡಲಿಕ್ಕೆ ಸಾಧ್ಯತೆ ಆಗದ್ದು ನೋಡಿ ನಾವು ನಿಜವಾಗ್ಲೂ ಕೂಡ ಇದಕ್ಕೆ ಭಾಳ ಮಕ್ಕಳ ಹಕ್ಕುಗಳ ಗೌರವ ಉಲ್ಲಂಘನೆ ಅಂತ ನಾನು ಖಂಡಿಸ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನಮ್ಮ ಆಯೋಗದ ನಾನು ಸದಸ್ಯನಾದ ವೆಂಕಟೇಶ್ ನನ್ನ ಜೊತೆ, ಶ್ರೀಮತಿ ರಶ್ಮಿ ಅವರು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ನನ್ನ ಜೊತೆ ಇದ್ದಾರೆ, ರಾಜೇಂದ್ರ ಇದ್ದಾರೆ, ಡಾಕ್ಟರ್ ವೀರಭದ್ರಪ್ಪ ಅವರು ಇದ್ದಾರೆ. ನಾನು ಈಗಾಗಲೇ ಮುಂದೆ ನಾನು ಏನು ಯೋಚನೆ ಮಾಡಿದ್ದೀನಿ, ಬೆಳಗ್ಗೆ ಈಗಾಗಲೇ ನಾನು ಈ ಸಂಬಂಧವಾಗಿ ಜಿಲ್ಲಾಧಿಕಾರಿ ಹತ್ರನೂ ಕೂಡ ನಾನು ಚರ್ಚೆ ಮಾಡಿ ಅವ್ರಿಗೂ ಕೂಡ ನಾನು ಆಲ್ರೆಡಿ ಮನವಿ ಮಾಡಿದ್ದೀವಿ. ಈ ಸಂಬಂಧಪಟ್ಟ ಹಾಗೆ ಸರಿಯಾದ ಕ್ರಮನ ತೆಗೆದುಕೊಳ್ಬೇಕು, ಸ್ವಲ್ಪ ತನಿಖೆ ಆಗಬೇಕು. ಮಕ್ಕಳು ಮಕ್ಕಳನ್ನು ಮೇಘಾಲಯ ರಾಜ್ಯದಿಂದ ಹೇಗೆ ಕರ್ಕೊಂಬಂದಿದ್ದಾರೆ, ಹೇಗೆ ಇಟ್ಕೊಂಡಿದ್ದಾರೆ, ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ, ಮತ್ತು ಈ ಶಾಲೆ ನಡೆಸಲಿಕ್ಕೆ ಔಟ್ ಆಫ್ ಸ್ಟೇಟ್ ಮಕ್ಕಳನ್ನು ಇಟ್ಕೊಳ್ಳಿಕ್ಕೆ ಅವಕಾಶಗಳು ಹೇಗೆ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದೆ ಅನ್ನೋದ್ರ ಬಗ್ಗೆ ಎಲ್ಲ ವಿವರವಾದ ತನಿಖೆ ನಡೆಸಬೇಕು. ಮತ್ತು ಇವರು ವಸತಿ ಶಾಲೆ ನಡೆಸಬೇಕಾದ್ರೆ ಖಾಸಗಿ ವ್ಯಕ್ತಿಗಳಿಂದ ಛತ್ರ ಮತ್ತು ಇನ್ನಿತರ ಸ್ಥಳಗಳಿಂದ ಈ ಥರ ಉಳಿದಂಥ ಆಹಾರವನ್ನು ಯಾಕೆ ತಂದು ಕೊಡ್ತಾರೆ? ಆ ಉಳಿದ ಆಹಾರವನ್ನು ಕೊಡೋದ್ರಿಂದ ಮಕ್ಕಳಿಗೆ ಎಷ್ಟು ಅವರ ಹಕ್ಕುಗಳು ಉಲ್ಲಂಘನೆ, ಅವರ ಆಹಾರದ ಹಕ್ಕನ್ನು ಕಿತ್ಕೊಂಡಂಗೆ ಆಗುವಂಥದ್ದು ನಮ್ಗೆ ನಿಜವಾಗ್ಲೂ ಕೂಡ ಇದು ಒಂದು ಮಕ್ಕಳ ಘೋರ ಉಲ್ಲಂಘನೆ ಅಂತ ನಾನು ಪರಿಗಣಿಸ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಾನು ಈ ಸಮಗ್ರವಾಗಿ ತನಿಖೆ ಮಾಡಿ ಈ ಥರದ ಇಡೀ ರಾಜ್ಯದಲ್ಲಿ, ಇಡೀ ಜಿಲ್ಲೆಯಲ್ಲಿ ಈ ಥರ ವಸತಿಯುತ ಖಾಸಗಿ ಸಂಸ್ಥೆಗಳು ಮತ್ತು ಯಾವುದೇ ಸರ್ಕಾರ ಸಂಸ್ಥೆಗಳಾಗಿರಲಿ ಮಕ್ಕಳನ್ನು ಇಟ್ಕೊಂಡಿರುವಂಥದ್ದು ಬಾಲನ್ಯಾಯ ಕಾಯ್ದೆ ಅಡಿ ಅವರು ನೋಂದಣಿ ಆಗಬೇಕಾಗಿದೆ. ನೋಂದಣಿ ಆಗದೇ ಇರುವಂಥವರ ವಿರುದ್ಧವಾಗಿ ಈಗಾಗಲೇ ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲಿಸಲಿಕ್ಕೆ ಅವಕಾಶ ಇರೋದ್ರಿಂದ ಈ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ಕ್ರಮ ತಗೊಳ್ಬೇಕಂತ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ತಿಳಿಸಿದ್ದೀನಿ. ಈ ಡಾಕ್ಟರ್ ವೀರಭದ್ರಪ್ಪ ಹತ್ರ ಕೂಡ ನಾನು ಮಾತಾಡಿದ್ದೀನಿ. ನಿನ್ನೆ ಅಷ್ಟೇ ನಮಗೆ ಮಾಹಿತಿ ಗೊತ್ತಾಯಿತು. ನಿನ್ನೆನೇ ನಾನು ಮಕ್ಕಳನ್ನು ಆಸ್ಪತ್ರೆಗೆ ದಾಖಲು ಮಾಡಿ ಅಂತ ಅವ್ರಿಗೆ ನಾನು ಮನವಿ ಮಾಡಿದೆ. ಬಟ್ ಅವರು ಒಪ್ಕೊಳ್ಳಿಲ್ಲ, ಅವರು ತಡ ಮಾಡಿದ್ದು. ಇವತ್ತು ಬೆಳಗ್ಗೆ ತಂದು ನಮ್ಮ ಮಕ್ಕಳನ್ನು ದಾಖಲು ಮಾಡಲಾಗಿ ನಾವು ಎಲ್ಲ ಮಕ್ಕಳನ್ನು ಉಳಿಸಿದ್ದೀವಿ. ಆದರೆ ಒಂದು ಮಗು ನನಗೆ ಬರ್.
ಬೇಕಾದ್ರೆ ಡೆತ್ ಆಗಿದೆ ಅಂತೇಳಿ ಇಲ್ಲಿ ಆಸ್ಪತ್ರೆಯ ತಾಲೂಕು ವೈದ್ಯಾಧಿಕಾರಿ ಮತ್ತು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳು ನನಗೆ ಮತ್ತೆ ಮಾಹಿತಿ ಕೊಟ್ಟಿದ್ದಾರೆ. ನಾನು ಈಗ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಈ ಸಂಬಂಧಪಟ್ಟ ಹಾಗೆ ಹೊರ ರಾಜ್ಯದಿಂದ ಕರ್ಕೊಂಬಂದಿರುವಂಥ ಮಕ್ಕಳ ಸಂಬಂಧಪಟ್ಟ ಹಾಗೆ ಮತ್ತು ಮಕ್ಕಳ ಒಂದು ಅವರ ನಿರ್ಲಕ್ಷ್ಯತೆ ವಹಿಸಿ ಮಕ್ಕಳ ಸಾವಿಗೆ ಕಾರಣ ಆದಂಥ ವಿದ್ಯಾಸಂಸ್ಥೆ ವಿರುದ್ಧ ಮತ್ತು ಯಾರು ಫುಡ್ಡನ್ನು ತಂದು ಮಕ್ಕಳಿಗೆ ಕೊಟ್ಟಿದ್ದಾರೆ ಮತ್ತು ಯಾರು ಫುಡ್ ತಯಾರು ಮಾಡಿದ್ದಾರೆ, ಎಲ್ಲರೂ ಕೂಡ ಕಾರಣ ಆಗ್ತಾರೆ ಇದಕ್ಕೆ. ಆ ಥರ ಸಂಬಂಧಪಟ್ಟಾಗೆ ನಾವು ಪೊಲೀಸ್ ಅಧಿಕಾರಿಗಳ ಹತ್ರನೂ ಕೂಡ ನಾನು ಮಾತನಾಡಿ ಈ ಪ್ರಕರಣಕ್ಕೆ ಮುಂದೆ ಏನು ಮಾಡಬೇಕು, ಯಾವ ರೀತಿ ಪರಿಹಾರ ಮತ್ತು ಆ ಹೊರ ರಾಜ್ಯಕ್ಕೆ ಮಗುನ ಈಗ ರವಾನೆ ಮಾಡಬೇಕಾಗಿದೆ, ಆ ಪೋಷಕರು ಯಾರು, ಹೇಗೆ ಇದಕ್ಕೆ ಅವಕಾಶ ಇದೆ ತಂದು ಇಟ್ಕೊಳ್ಳೋಕ್ಕೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಲಿಕ್ಕೆ ನಮ್ಮ ಆಯೋಗದ ಮುಖಾಂತರ ನಾವು ಇದಕ್ಕೆ ನಿರ್ದೇಶನ ಮತ್ತು ಈ ಎಲ್ಲ ರೀತಿಯ ಒಂದು ಕಾನೂನು ಚೌಕಟ್ಟಲ್ಲಿ ನಾವು ಮುಂದೆ ಕ್ರಮ ಕೈಗೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪತ್ರಿಕಾ ಹೇಳಿಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ ಸರ್.